ನಮಸ್ತೆ ಬಂಧುಗಳೇ, Pavi prasthuti YouTube ಚಾನೆಲ್ಗೆ ಆತ್ಮೀಯ ಸ್ವಾಗತದೊಂದಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗ ಪ್ಲಸ್ ಆದಿ ಯುಗಾದಿ. ಯುಗ ಅಂತ ಹೇಳಿದ್ರೆ ಹೊಸ ವರ್ಷ, ಆದಿ ಅಂತ ಹೇಳಿದ್ರೆ ಆರಂಭ. ಹಾಗಾಗಿ ಹೊಸ ವರ್ಷದ ಆರಂಭದ ದಿನವನ್ನೇ ನಾವು ಯುಗಾದಿ ಅಂತ ಕರಿತೇವೆ. ವಸಂತ ಋತುವಿನ ಚೈತ್ರ ಶುದ್ಧ ಪಾಡ್ಯಮಿಯ ಈ ದಿನವನ್ನು ನಾವು ಯುಗಾದಿ ಅಂತ ಹೇಳ್ತೇವೆ. ನಮ್ಮ ದೇಶದ ವಿವಿಧೆಡೆಗಳಲ್ಲಿ ವಿವಿಧ ರೀತಿಯಲ್ಲಿ, ಅಂದರೆ ಅಲ್ಲಿಯ ಸಂಪ್ರದಾಯಕ್ಕೆ ತಕ್ಕ ಹಾಗೆ ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ ಈ ಯುಗಾದಿ. ಚಾಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿ ಅನ್ನುವ ಎರಡು ಪ್ರಭೇದಗಳನ್ನು ನಾವು ಕೇಳಿದ್ದೇವೆ. ಚಂದ್ರನ ಚಲನೆಯನ್ನು ಆಧರಿಸಿ ದಿನಗಣನೆಯನ್ನು ಮಾಡೋದನ್ನು ಚಾಂದ್ರಮಾನ ಯುಗಾದಿ ಅಂತ ಹೇಳಿದರೆ, ಸೂರ್ಯನ ಚಲನೆಯನ್ನು ಆಧರಿಸಿ ದಿನಗಣನೆಯನ್ನು ಮಾಡೋದನ್ನು ಸೌರಮಾನ ಯುಗಾದಿ ಅಂತ ಹೇಳ್ತೇವೆ. ಇವತ್ತಿನ ದಿನ ನಾವು ಚಾಂದ್ರಮಾನ ಯುಗಾದಿಯನ್ನು ಆಚರಿಸ್ತಾ ಇದ್ದರೆ, ಇನ್ನು ಕೆಲವು ದಿನಗಳ ನಂತರ ನಮ್ಮ ಕರಾವಳಿ ತೀರದಲ್ಲಿ ನಾವು ಸೂರ್ಯನ ಚಲನೆಯನ್ನು ಆಧರಿಸಿ ಸೌರಮಾನ ಯುಗಾದಿಯನ್ನು ಆಚರಿಸಲಿಕ್ಕಿದ್ದೇವೆ. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಸಂವತ್ಸರ ಮುಗಿದು ಹೊಸ ಸಂವತ್ಸರ ಆರಂಭವಾಗುವ ದಿನವನ್ನು ನಾವು ಯುಗದ ಆದಿ, ಅಂದರೆ ಹೊಸ ವರ್ಷದ ಮೊದಲ ದಿನ ಅಂತ ನಾವು ಆಚರಿಸಿದರೆ, ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಾವು ಕ್ಯಾಲೆಂಡರ್ ಬದಲಾವಣೆಯ ದಿನವನ್ನು ಹೊಸ ವರ್ಷವಾಗಿ ಆಚರಿಸ್ತಾ ಇದ್ದೇವೆ. ಆದರೆ ಈ ಎರಡೂ ದಿನವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅದರಲ್ಲಿರುವಂತಹ ವ್ಯತ್ಯಾಸ ನಮಗೆ ಸೂಕ್ಷ್ಮವಾಗಿ ತಿಳಿತದೆ. ಜನವರಿ 1ನೇ ತಾರೀಕು ಪ್ರಕೃತಿಯನ್ನು ನಾವು ಗಮನಿಸಿದಾಗ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯುಗಾದಿ ಹಬ್ಬದ ದಿನ ನಾವು ಒಮ್ಮೆ ಪ್ರಕೃತಿಯನ್ನು ಗಮನಿಸಿದಾಗ ಎಷ್ಟೊಂದು ಬದಲಾವಣೆಗಳು ನಮಗೆ ಕಾಣ್ತದೆ. ಯಾಕಂದರೆ ಮರಗಳೆಲ್ಲ ಚಿಗುರಿ ನಿಂತಿರ್ತದೆ, ಬೆಳಗ್ಗೆ ಕೋಗಿಲೆಯ ಇಂಪಾದ ಧ್ವನಿ ನಮಗೆ ಕೇಳಿಸ್ತಾ ಇರ್ತದೆ. ಹಾಗಾಗಿ ಸೂಕ್ಷ್ಮವಾದ ಬದಲಾವಣೆ ಪ್ರಕೃತಿಯಲ್ಲಿ ಕೂಡ ನಾವು ಕಾಣಬಹುದು. ಕ್ಯಾಲೆಂಡರ್ ಪ್ರಕಾರ ಜನವರಿಯಿಂದ ಡಿಸೆಂಬರ್ ತಿಂಗಳವರೆಗೆ ನಾವು ಒಂದು ವರ್ಷ ಅಂತ ಹೇಳಿ ಪರಿಗಣಿಸಿದರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಸಂತ ಋತುವಿನಿಂದ ಶಿಶಿರ ಋತುವಿನವರೆಗೆ ನಾವು ಒಂದು ವರ್ಷ ಅಂತ ಪರಿಗಣಿಸ್ತೇವೆ. ಹಾಗಾಗಿ ಶಿಶಿರ ಋತು ಮುಗಿದು ಮತ್ತೆ ವಸಂತ ಋತು ಆರಂಭವಾದಾಗ ನಾವದನ್ನು ಹೊಸ ವರ್ಷ ಅಂತ ಕರೆಯುವಂಥದ್ದು. ಪ್ರಕೃತಿಯ ಬದಲಾವಣೆಯನ್ನು ಆಧರಿಸಿ ವರ್ಷಕ್ಕೆ 12 ಮಾಸಗಳನ್ನು ನಾವು ಹೇಳ್ತೇವೆ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ ಮತ್ತು ಫಾಲ್ಗುಣ.
ಈ 12 ಮಾಸಗಳಲ್ಲಿ 2 ಮಾಸಗಳಿಗೆ ಒಂದರಂತೆ 6 ಋತುಗಳನ್ನು ಕೂಡ ನಾವು ವಿಂಗಡಿಸಿದ್ದೇವೆ. ಅದರಲ್ಲಿ ಚೈತ್ರ ವೈಶಾಖಕ್ಕೆ ವಸಂತ ಋತು, ಜ್ಯೇಷ್ಠ ಆಷಾಢಕ್ಕೆ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದಕ್ಕೆ ವರ್ಷ ಋತು, ಆಶ್ವಯುಜ ಕಾರ್ತಿಕಕ್ಕೆ ಶರದ್ ಋತು, ಮಾರ್ಗಶಿರ ಪುಷ್ಯಕ್ಕೆ ಹೇಮಂತ ಋತು, ಹಾಗೆ ಮಾಘ ಮತ್ತು ಫಾಲ್ಗುಣಕ್ಕೆ ಶಿಶಿರ ಋತು. ಹೀಗೆ ನಾವು 6 ಋತುಗಳನ್ನು ಕೂಡ ಕಾಣಬಹುದು. ಈ 6 ಋತುಗಳಲ್ಲಿ ಮೊದಲನೆಯ ಋತುವೇ ಈ ವಸಂತ ಋತು. ಈ ವಸಂತ ಋತುವಿನ ಮೊದಲನೆಯ ದಿನವನ್ನು ನಾವು ನಮ್ಮ ವರ್ಷದ ಆರಂಭ ಅಂತ ಹೇಳಿದರೆ ಈ ಯುಗಾದಿ ಅಂತ ಹೇಳಿ ನಾವು ಆಚರಿಸುವಂಥದ್ದು. ನಮ್ಮ ದೇಶದ ಎಲ್ಲ ಕಡೆ ಆಯಾ ಪ್ರದೇಶದ ಸಂಪ್ರದಾಯಕ್ಕೆ ತಕ್ಕ ಹಾಗೆ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸೋದನ್ನು ನಾವು ಕಾಣ್ತೇವೆ. ಕೆಲವು ಕಡೆಗಳಲ್ಲಿ ಪ್ರತಿ ಮನೆಯಲ್ಲಿ ಕೂಡ ಮನೆಯ ಮುಂಬಾಗಿಲಿಗೆ ತಳಿರು ತೋರಣವನ್ನು ಕಟ್ಟಿ, ಹಾಗೆ ಮನೆಯ ಮುಂದೆ ರಂಗೋಲಿ ಹಾಕಿ, ಆ ದಿನ ದೇವರ ಪೂಜೆಯನ್ನು ಮಾಡಿ ಸುತ್ತಮುತ್ತಲಿನ ಮನೆಗಳಿಗೆ ಹೋಗಿ ಬೇವು ಬೆಲ್ಲ ಹಂಚಿ ಸಂಭ್ರಮಿಸಿದರೆ, ಇನ್ನೂ ಕೆಲವು ಕಡೆಗಳಲ್ಲಿ ಊರಿನ ದೇವಸ್ಥಾನಕ್ಕೆ ತೆರಳಿ ಎಲ್ಲರೂ ಸಾರ್ವಜನಿಕವಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ಈ ದಿನ ಮನೆಗಳಲ್ಲಿ ಅಥವಾ ಆ ಊರಿನ ದೇವಸ್ಥಾನಗಳಲ್ಲಿ ಪಂಚಾಂಗ ಪಠಣ ಮಾಡುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೊದಲಿನಿಂದ ನಡೆದುಕೊಂಡು ಬಂದಂತಹ ಪದ್ಧತಿ. ಈ ಪಂಚಾಂಗ ಪಠಣದಿಂದಾಗಿ ಆ ವರ್ಷದ ಫಲಪ್ರಾಪ್ತಿಗಳು ಏನು ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ತಿಳಿದುಕೊಳ್ಳಬಹುದು. ಸಂಕ್ರಾಂತಿ ಹಬ್ಬದ ದಿನ ನಾವು ಎಳ್ಳು ಬೆಲ್ಲವನ್ನು ಹಂಚಿದ ಹಾಗೆ ಈ ಯುಗಾದಿಯ ದಿನ ಬೇವು ಬೆಲ್ಲವನ್ನು ಹಂಚ್ತೇವೆ. ಬೆಲ್ಲ ತುಂಬ ಸಿಹಿಯಾಗಿದ್ದರೆ ಬೇವು ಕಹಿ ಅನ್ನೋದು ನಮಗೆಲ್ರಿಗೂ ತಿಳಿದೇ ಇದೆ. ಆದರೆ ಇದೆರಡೂ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು ಈ ಸಮಯದಲ್ಲಿ ಇದು ನಮ್ಮ ದೇಹಕ್ಕೆ ಔಷಧಿಯಾಗಿ ಬಳಕೆ ಆಗ್ತದಂತೆ. ಈ ಬೇವು ಬೆಲ್ಲವನ್ನು ತಿನ್ನುವಾಗ ಹೇಳುವಂತಹ ಒಂದು ಶ್ಲೋಕ ಕೂಡ ಇದೆ. ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ. 100 ವರ್ಷಗಳ ಆಯಸ್ಸು, ಸದೃಢ ಶರೀರ ಹಾಗೆ ಸಕಲ ಸಂಪತ್ತಿನ ಪ್ರಾಪ್ತಿಯ ಜೊತೆಗೆ ಸರ್ವಾರಿಷ್ಟಗಳ ವಿನಾಶಕ್ಕಾಗಿ ನಾನು ಈ ನಿಂಬಕ ದಳವನ್ನು, ಅಂದರೆ ಈ ಕಹಿಬೇವಿನ ದಳವನ್ನು ಸೇವಿಸ್ತಾ ಇದ್ದೇನೆ ಅಂತ ಹೇಳೋದು ಈ ಶ್ಲೋಕದ ಅರ್ಥ. ಬೆಲ್ಲ ಸಿಹಿಯಾಗಿದ್ದು ಬೇವು ಕಹಿಯಾಗಿದ್ದಾಗ ಕೂಡ ಆರೋಗ್ಯದ ದೃಷ್ಟಿಯಿಂದ ಇದು ಒಳ್ಳೆಯದು ಅನ್ನೋ ಮನೋಭಾವದಿಂದ ನಾವು ಹೇಗೆ ಇದನ್ನು ಸ್ವೀಕರಿಸ್ತೇವೋ ಅದೇ ರೀತಿಯಲ್ಲಿ ಜೀವನದಲ್ಲಿ ಎದುರಾಗುವಂತಹ ಕಷ್ಟ ಸುಖ ಇದೆರಡನ್ನೂ ಕೂಡ ಸಮಚಿತ್ತದಿಂದ ಸ್ವೀಕರಿಸೋಣ ಅನ್ನುವ ವಿಚಾರವನ್ನು ಕೂಡ ನಾವು ಈ ಹಬ್ಬದಲ್ಲಿ ತಿಳಿತೇವೆ.
ಈ ಯುಗಾದಿಯ ದಿನ ಹೊಸ ವರ್ಷವನ್ನು ನಾವು ಸಂವತ್ಸರದ ಮೂಲಕ ಸ್ವಾಗತಿಸ್ತೇವೆ. ಪ್ರಭವ ಸಂವತ್ಸರದಿಂದ ಆರಂಭವಾಗಿ ಅಕ್ಷಯ ಸಂವತ್ಸರದವರೆಗೆ ಒಟ್ಟು 60 ಸಂವತ್ಸರಗಳಿದ್ದು, ಪ್ರತಿ ಯುಗಾದಿಯಂದು ನಾವು ಸಂವತ್ಸರದ ಬದಲಾವಣೆ ಆಗೋದನ್ನು ಕೂಡ ಗಮನಿಸಬಹುದು. ಇವತ್ತು ನಾವೆಲ್ಲರೂ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನು ಆಚರಿಸೋಣ. ವರ್ಷ ಪೂರ್ತಿ ಸರ್ವರಿಗೂ ದೇವರು ಒಳಿತನ್ನು ನೀಡಲಿ ಎಂಬ ಆಶಯದೊಂದಿಗೆ ಪ್ರಾರ್ಥಿಸೋಣ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.